ಈ ಅಮ್ಮನು ಹಿಂದೆ ಎಲ್ಲ ಕೆಲಸ ಎಲ್ಲ ತೋರಿಸ್ತಾಳೆ ನನ್ನ ಮೊಮ್ಮಗಳಂತುವೇ. ಅಯ್ಯೋ ಬಾಬಾ.
ಯಾಕಕ್ಕ ಹಿಂಗ್ ಬೈತಾ ಇದೀಯ?
ಅಯ್ಯೋ, ಎಷ್ಟು ಕೆಲಸ ತೋರಿಸ್ತಾಳೆ ಗೊತ್ತೇನಮ್ಮ ನನ್ನ ಮೊಮ್ಮಗಳು. ಕುಂತ್ಕೊಂಡಿದ್ರು ಎದ್ ಕಂಬ ಸುತ್ತಾರಿ ಏನು ಅಂತ ಹೇಳ್ತಾಳೆ ಅಂತ ಮೊಮ್ಮಗಳು ಇವಾಗ ಇರೋದು.
ಈಗಿನ ಕಾಲದ ಮಕ್ಕಳೇ ಹಂಗ್ ಬಿಡು.
ಅಯ್ಯೋ ತಗೊಳ್ಳೆ ಅತ್ಲಾಗಿ, ಬಾ ಕೂತ್ಕ. ಊಟ ಮಾಡ್ದಾ?
ಏ, ಇಲ್ಲ ಕಣಕ್ಕ.
ಯಾಕೆ? ಹೋಗಿ ಊಟ ಮಾಡು. ಬಸ್ಸಾರು ಮಾಡಿದ್ದೀನಿ, ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೀನಿ.
ಏ, ಬೇಡ ಕಣಕ್ಕ.
ಇದ್ಯಾಕೆ ಬಸ್ಸಾರು ಮುದ್ದೆ ಬೇಡ ಅನ್ನಲ್ವಲ್ಲ ನೀನು?
ಏ, ಬೇಡ ಕಣಕ್ಕ, ಏನೊಂದು ತಿಂದಿಲ್ಲ ಅಂದ್ರೆ ಏನೂ ಆಗಲ್ಲ ತಗೋ.
ಅಯ್ಯೋ, ಅದ್ಯಾಕೆ ಹಂಗ ರಾಗಾಡ್ಕೆ ಮಾತಾಡ್ತಿದೀಯ?
ಏನು ಹೇಳೋಣಪ್ಪ, ನನ್ನ ಗಂಡ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಸೀದಾ ಕರೆಕ್ಟಾಗಿ ಹೋಗ್ತಾರೆ.
ಹಾ.
ಸಂಜೆ ಬರ್ಬೇಕಾದ್ರೆ ವಾಲಾಡ್ಕೊಂಡ್ ಬರ್ತಾರೆ.
ನಿನ್ ಗಂಡನೇ ಅಲ್ಲ, ಎಲ್ಲಾರ್ದು ಅದೇ ಗೋಳೆ ತಗ.
ಕೇಳಿದ್ರೆ ಟೆನ್ಷನ್ನು ಟೆನ್ಷನ್ನು.
ಹ್ಞೂ ಕಣೆ, ಅದೊಂದು ಹೇಳ್ತಾರೆ ಕಣೆ, ಮಾತೆತ್ತಿ ಸಾಕು ಟೆನ್ಷನ್, ನಂಗೆ ಟೆನ್ಷನ್ನು. ನಿಮ್ ಗಂಡಂದೇ ಅಲ್ಲ ಕಣೆ ಕತೆ ಇದು, ಲಕ್ಷಾಂತರ ಕೋಟ್ಯಾಂತರ ಜನ ಹೆಂಗಸ್ರು ಕತೆ ಇದು. ನಿಂದೊಬ್ಬಳ್ದು ನಂದೊಬ್ಬಳ್ದು ಅಲ್ಲ ಇದು. ಮಾತೆತ್ತಿ ಟೆನ್ಷನ್ನು, ನೀನೇನು ರೀಸನ್ ಕೊಡಲ್ಲ, ಮಾತೆತ್ತಿ ಟೆನ್ಷನ್ ಟೆನ್ಷನ್ನು. ಏಕೆ ನಮಗೆ ಟೆನ್ಷನ್ ಇರಲ್ವಾ? ಬೆಳಗಿಂದ ಸಂಜೆವರೆಗೂ ಅವ್ಳ ಅಡಿಯಿಂದ ಮುಡಿವರೆಗೂ ಮಾಡ್ತೀವಿ, ನಮಗಿರಲ್ವಾ ಟೆನ್ಷನ್ನು? ಅವ್ರಿಗೇನ ಗಂಡಸ್ರಿಗಿರೋ ಟೆನ್ಷನ್ನು? ಓ ಸುಮ್ಮನಿರೆ.
ಹೆಂಗ್ ಬಿಡಿಸ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಬಿಡತ್ತೆ.
ಹ್ಞೂ, ಇವ್ರಿಗೆಲ್ಲ ಬಿಡ್ಸಕ್ಕಾಗ್ತದೆ, ಇವ್ರಿಗೆಲ್ಲ ಬಿಡ್ಸಕ್ಕಾಗಲ್ಲ. ಬಿಡ್ಸಕ್ ಹಾಕ್ಬೇಕು, ಬಿಡಿಸ್ಬೇಕು ಅಂದ್ರೆ ಒಂದೇ ದಾರಿ.
ಏನಕ್ಕ ಅದು?
ಮೇಲಿಂದವ ಅವ್ರು ನೈಂಟಿ ಹಾಕೊಂಬಂದ್ರೆ ನಾವು ಕ್ವಾರ್ಟರ್ ಹಾಕೊಂಬರ್ಬೇಕು. ಆವಾಗಲೇ ಇವ್ರು ಬಿಡೋದು ನೋಡು. ಓ, ಇವಳು ಕುಡಿಯೋದು ಕಲ್ತ್ಬಿಟ್ಲಲ್ಲಪ್ಪ ನನ್ನ ಜೊತೆಲಿ, ಇವಳಿಗಿನ ನಾನು ದುಡ್ದಿರೋ ದುಡ್ಡೆಲ್ಲ ಇವಳಿಗೆ ಆಗೋಗುತ್ತೆ ಎಣ್ಣೆ ಕುಡಿಯೋಕೆ ಅಂತ ಎದ್ರುಕೊಂಡಾದ್ರೂ ಬಿಡ್ತಾನೆ. ಇದು.